ನೋಡಿ ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಹೂವಿನ ಗಿಡ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನರ್ಸರಿಯಲ್ಲಿ ತಗೊಂಬಂದಿದ್ದು, ಗೌರ್ಮೆಂಟ್ನ ತೋಟಗಾರಿಕೆ ಇಲಾಖೆಯಿಂದ ತಂದಿದ್ದು. ಇದು 30 ರೂಪಾಯಿ ಗಿಡ. ಹೂವು ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ಶಂಕುಪುಷ್ಪ ಥರ ಇದೆ, ಆದರೆ ಶಂಕುಪುಷ್ಪ ಅಲ್ಲ, ತುಂಬ ಚೆನ್ನಾಗಿದೆ. ಈ ಕಟ್ ಮಾಡಿ ಒಂದಷ್ಟು ಗಿಡನ ಕಟ್ ಮಾಡಿದ್ದೆ ನಾನು, ತುಂಬ ಹಬ್ಕೊಂಡು ಹೋಗ್ತಾಯಿತ್ತು. ಕಟ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಹೂವು ಬಿಡ್ತಾಯಿದೆ ನೋಡಿ ಫ್ರೆಂಡ್ಸ್. ಇವೆಲ್ಲ ಮೊಗ್ಗುಗಳು ಎಷ್ಟೊಂದು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ತುಂಬ ಸುಂದರವಾಗಿದೆ ಫ್ರೆಂಡ್ಸ್. ಒಂಥರ ಗಾರ್ಡನ್ಗಳಲ್ಲಿ ನಾವು ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಇದೇ ಥರ ಬಳ್ಳಿಗಳ ಥರ ಹೋಗುತ್ತೆ, ಹೂವು ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದು ಒಂಥರ ಪಿಂಕ್ ರೆಡ್ಡು, ಒಂಥರ ವೈಟು, ಡಬಲ್ ಕಲರ್ ಥರ ಇರುತ್ತೆ ನೋಡಿ. ಇದು ಅಷ್ಟೇ ಬಳ್ಳಿ ಥರ ಹಬ್ಕೊಂಡು ಸಿಕ್ಕಾಪಟ್ಟೆ ಹೂವು ಬರುತ್ತೆ, ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ ಫ್ರೆಂಡ್ಸ್. ಇಲ್ಲಿ ಒಂದು 5-6 ಗಿಡ ಚೆಂಡು ಹೂವು ಹಾಕಿದ್ದೆ, ಹುಳಗಳಿಗೆ ಬರದೇ ಇರಲಿ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದನ್ನೇ ಬಿತ್ತನೆ ಮಾಡೋಣ. ಒಂದು 4 ಗಿಡ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈ ಹೂವನ್ನು ಒಂದು ಸುಮಾರು ಅಂದರೆ ದಪ್ಪ ಹೂವು ಬರುತ್ತಲ್ಲ, ಅದನ್ನು ಚೆನ್ನಾಗಿ ಬಲ್ತ ಮೇಲೆ ಚೆನ್ನಾಗಿ ಒಣಗಿಸ್ಬಿಟ್ಟು ಬೀಜ ಮಾಡಿ ಅದರಿಂದ ಸಸಿಗಳು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ನಾವು ತೋಟದಲ್ಲಿ ಈ ಥರ ಗಿಡಗಳು ಹಾಕಿದ್ರೆ ಹುಳ ಅನ್ನೋದು, ತರಕಾರಿ ಗಿಡ ಎಲ್ಲ ಹಾಕ್ತಾ ಇರ್ತೀವಲ್ಲ, ಹುಳ ಅನ್ನೋದು ಬರೋಲ್ಲ, ಕಡಿಮೆ ಬರುತ್ತೆ ಅಂತೇಳ್ಬಿಟ್ಟು ಚೆಂಡು ಹೂವು ಹಾಕ್ತಾರೆ ರೈತರು. ನಾನು ಕಡಿಮೆನೇ ಹಾಕಿರೋದೊಂದು 5, ಒಂದು 6 ಮೊಳಕೆ ಏನು ಸಿಕ್ಕಿತ್ತು, ಅದನ್ನ ಹಾಕಿದ್ದೆ. ತುಂಬ ಚೆನ್ನಾಗಿ ಹೂವು ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಇದು ಅಯ್ಯಪ್ಪ ಸ್ವಾಮಿ ಚೆಂಡು ಹೂವು. ಇದು ಒಂದೇ ಒಂದು ಗಿಡ ಇದೆ. ಇದರಲ್ಲಿ ಬಿತ್ತನೆ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಈ ಹೂವು ಎಲ್ಲ ದಪ್ಪಕ್ಕೆ ಬಂದು ಚೆನ್ನಾಗಿ ಒಣಗಿದ ಮೇಲೆ ಬೀಜಕ್ಕೆ ಇಟ್ಕೊಳ್ಳೋಣ ಅಂತೇಳ್ಬಿಟ್ಟು ನಾವು ಇದರಲ್ಲಿ ಕಡ್ಡಿಗಳಲ್ಲಿ ಕೂಡ ಇನ್ನೊಂದು ಗಿಡ ಬೆಳೆಸ್ಕೋಬೋದು. ನೋಡಿ, ಸಣ್ಣ ಸಣ್ಣ ಕಡ್ಡಿ ಈ ಥರ ದಪ್ಪಕ್ಕಿರುತ್ತಲ್ಲ, ಸ್ವಲ್ಪ ಬಲ್ತಿರಬೇಕು ಅಂಥದನ್ನ ಕಟ್ ಮಾಡಿಕೊಂಡು ನಾವು ಇನ್ನೊಂದು ಗಿಡ ಮಾಡ್ಕೋಬೋದು. ನೋಡಿ, ಇಷ್ಟಿಷ್ಟು ಕಟ್ ಮಾಡಿಕೊಂಡು ಇಷ್ಟಿರುತ್ತಲ್ಲ, ಈ ಥರ ನೋಡಿ, ಈ ಥರ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕ್ಕೊಂಡ್ರೆ ಅದು ಮತ್ತೆ ಬೇರು ಬರುತ್ತೆ. ನಾವು ಇನ್ನೊಂದು ಗಿಡ ಮಾಡ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮೊನ್ನೆ ಎರಡು ಕಡ್ಡಿ ಇಟ್ಟಿದ್ದೆ, ಕಟ್ ಮಾಡಿ ನೋಡಿ, ಇದು ಅಂಟ್ಕೊಂಡಿದ್ದಾವೆ. ಈ ಥರ ನಾವು ಬೆಳೆಸ್ಕೋಬೋದು. ನೋಡಿ, ಇದನ್ನ ಎರಡು ಕಡ್ಡಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಅದೇ ಥರನೇ ಮಾಡಿರೋದು, ಪಾಟ್ಗಳಲ್ಲಿ ಇಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಇಟ್ಬಿಟ್ಟು ನೆರಳಿನಲ್ಲಿಟ್ಟರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ದೊಡ್ಡವಾದ ಮೇಲೆ ನಾವು ಬೇಕಾದರೆ ದೊಡ್ಡ ಪಾಟ್ಗೆ ಹಾಕ್ಕೋಬೋದು. ಫ್ರೆಂಡ್ಸ್, ಒಂದು ಖಾಲಿ ಇದೆ ಪಾಟು, ಇದರಲ್ಲಿ ನಾಟಿ ಮಾಡ್ತಾಯಿದ್ದೀನಿ. ಸುಮ್ಮನೆ ಸ್ವಲ್ಪ ಚುಚ್ಚಿಟ್ರೆ ನೆರಳಿನಲ್ಲಿ ಇಡಬೇಕು. ಹಿಂಗಿಟ್ಬಿಟ್ಟು ನಾವು ಟೈಟಾಗಿ ಮಣ್ಣು, ಗಾಳಿ ಹೋಗಬಾರ್ದು. ಈ ಥರ ಮಾಡಿ ನೆರಳಿನಲ್ಲಿ ಇಟ್ಬಿಟ್ರೆ ಒಂದು 10 ದಿವಸಕ್ಕೆಲ್ಲ ಅಂಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಗೆಣಸು. ಇದು ಅಂಟಿಸಿ ಇನ್ನೇನು ಒಂದು 3-4 ತಿಂಗಳಾಯಿತು, ಇನ್ನೂ ಕಿತ್ತಿಲ್ಲ. ಫೆಬ್ರವರಿ ಶಿವರಾತ್ರಿಗೆ ಎತ್ಕೊಳ್ಳೋಣ ಗಡ್ಡೆ ಅಂತ ಬಿಟ್ಟಿದ್ದೀನಿ. ಇದರಲ್ಲಿ ಹೂವು ಬಂದಿದೆ. ಇದು ಕಡೆ ಕಳೆ ಜಾಸ್ತಿ ಬೆಳೆಯಲ್ಲ, ಹಾಗಾಗಿ ಸ್ವಲ್ಪ ಕಳೆ ಜಾಸ್ತಿ ಇರೋ ಕಡೆ ಹಾಕೋಣ, ನಾಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟಗ್ಲನೇ ಬಂದಿರೋದು, ನೋಡಬೇಕು ಗಡ್ಡೆಗಳು ಯಾವ ಥರ ಬರುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.